Guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಬಿಗ್ ಬಾಸ್ ಮನೆಗೆ ಟೋಟಲ್ ಮೂರು ಜನದ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿದೆ. ಅದರಲ್ಲಿ ನಿಮ್ಗೆ ಯಾರು ಇಷ್ಟ ಆದರೂ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಫಸ್ಟ್ ಎಂಟ್ರಿ ಕೊಟ್ಟಂತಹ ನಮ್ಮ ರಘು ಅಣ್ಣ ಇವಾಗ ಬಿಗ್ ಬಾಸ್ ಮನೆಗೊಳಗೆ ಎಂಟ್ರಿ ಕೊಟ್ಟು ಸಖತ್ತಾಗಿ ಸಿಂಹ ಗರ್ಜನೆ ಆಗ್ತಾಯಿದ್ದಾರೆ ಅಂತಲೇ ಹೇಳ್ಬೋದು. ಈ ಸಿಂಹ ಗರ್ಜನೆ ವಿರುದ್ಧ ಎಷ್ಟು ಜನ ನಿಂತ್ಕೋತಾರೆ, ಎಷ್ಟು ಜನ ಮೂಲೆ ಸೇರ್ಕೋತಾರೆ ಅಂತ ಕಾದು ನೋಡಬೇಕು. ಆ್ಯಂಡ್ ಇವಾಗ ಸಿಂಹ ಗರ್ಜನೆ ಮಾಡ್ತಿರುವಂಥ ನಮ್ಮ ರಘು ಅಣ್ಣ ಸುಮ್ಮನೆ ಗರ್ಜನೆ ಮಾಡಿದ್ರೆ ಸಾಕಾಗಲ್ಲ, ಯಾಕಂದರೆ ವಾಯ್ಸ್ ರೈಸ್ ಮಾಡೋಕ್ಕೆ ಎಲ್ಲರಿಗೂ ಕೂಡ ಬರುತ್ತೆ. ಆದರೆ ರೈಟ್ ವಿಷಯಗಳಿಟ್ಕೊಂಡು ಗರ್ಜನೆ ಮಾಡಬೇಕಾಗುತ್ತೆ. ಅದು ಇಲ್ಲಿ ಕಾಣಿಸ್ತಿದೆ, ಇದು ತುಂಬ ಖುಷಿ ಕೊಡ್ತು. ಅದ್ರ ಜೊತೆಗೆ ರೈಟ್ ವ್ಯಕ್ತಿಗಳನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ಅವ್ರ ಎಗೇನೆಸ್ಟ್ ನಿಂತ್ಕೋಬೇಕು ಅಂದರೆ ವ್ಯಾಲಿಡ್ ಪಾಯಿಂಟ್ಗಳು ಕೂಡ ಇರಬೇಕಾಗುತ್ತೆ. ಸೊ ಇಲ್ಲಿ ಎಲ್ಲವೂ ಕೂಡ ಕರೆಕ್ಟಾಗಿರೋ ರೀತಿ ಕಾಣಿಸ್ತಿರುವಂಥದ್ದು. ಫಸ್ಟ್ ದಿನನೇ ಸಿಕ್ಕಾಪಟ್ಟೆ ಒಳ್ಳೆ ಕೆಲಸ ಮಾಡಿ ಮಾಡೋ ರೀತಿ ಕಾಣಿಸ್ತಿದೆ ರಘು ಅಣ್ಣ. ಸೊ ಇವರ ಜರ್ನಿ ಇನ್ನು ತುಂಬ ದಿನ ಹೋಗುತ್ತೆ ಈ ಬಿಗ್ ಬಾಸ್ ಮೇಲೆ ಅಂತ ಅನಿಸಿದೆ. ಖಡಕ್ ಆಗಿದ್ದಾರೆ, ಕದರಾಗಿದ್ದಾರೆ, ಸಖತ್ತಾಗಿ ಆಟನ ಆಡ್ತಿದ್ದಾರೆ ಅಂತ ಅನಿಸುತ್ತೆ. ಸೊ ಪ್ರೋಮೋ ಬಿಟ್ಟಿದ್ದಾರೆ, ಸಖತ್ತಾಗಿದೆ. ಸೊ ನೋಡ್ಕೊಬರೋಣ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
Wake up time.
ಹ್ಞೂ ಎಲ್ಲ ಸ್ಲೀಪ್ ಮಾಡ್ತಾವ್ರೆ.
ರಿಸಾರ್ಟಿಗೆ ಬಂದಿಲ್ಲ ನೀವು, ಬಿಗ್ ಬಾಸ್ ಬಂದಿರೋದು. ಎದ್ದೇಳಪ್ಪ. ಅಶ್ವಿನಿ ಗೌಡ ಔಟ್ ಸೈಡ್ ಅಲ್ಲಿ ಹೆಣ್ಣಿಗೆ ಫೈಟ್ ಮಾಡ್ತಾರೆ. ಅದೇ ಹೆಣ್ಣಿಗೆ ಅವರ ಪೊಸಿಷನ್ ತೋರ್ಸ್ಕೊಡಕ್ ಟ್ರೈ ಮಾಡ್ತಾರೆ.
Super point.
ಹೇಳಕ್ಕೆ ನಿಮ್ ಪಪ್ಪೆಟ್ಗಳೆಲ್ಲ ಇಲ್ಲಿ.
ಹ್ಞೂ
ಏನು ಪಪ್ಪೆಟ್? ನೀನ್ ಪಪ್ಪೆಟ್ ಮಾಡ್ಕೊಂಡಿರೋದು ಎಲ್ಲಾರ್ನು.
ಪಪ್ಪೆಟ್ಗಳು ನೀನು ಅಂತ ಹೇಳಿ ಏಕವಚನದಲ್ಲಿ ಮಾತಾಡ್ಬೇಡಿ.
ನಾನ್ ಮಾತಾಡ್ತೀನಿ, ಕೈ ಎಲ್ಲ ತೋರಿಸ್ಬೇಡ ನನ್ನ ಹತ್ರ ಕೈ.
ಏಕವಚನದಲ್ಲಿ ಮಾತಾಡ್ಬೇಡಿ. ಹತ್ರ ಬಂದ್ಬಿಟ್ಟು ಏಕವಚನದಲ್ಲಿ ಮಾತಾಡಿದ್ರೆ ಮಾತ್ರ ಹೋಗ್ತಾ ಇರ್ಬೋದು.
ಇವ್ರು ಯಾಕೆ ಬಂದರು?
ಯ-
ನೀನು ಒಬ್ಬ ಏಕವಚನ ಏಯ್!
ಏಯ್! ಏನು?
ಬಾಬಾ
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ರೈಟ್ ವ್ಯಕ್ತಿನ ಸೆಲೆಕ್ಟ್ ಮಾಡ್ಕೊಂಡವ್ರೆ. ಅಶ್ವಿನಿ ಗೌಡ ಹಿಂಗೆ ಕಡಿಮೆ ಇಲ್ಲ ಗುರು, ಅವ್ರೇನು ಎದುರ್ಕೊಳ್ಳಲ್ಲ, ನಿಂತ್ಕೋತಾರೆ. ವಿಷಯಗಳು ಏನು ಮಾತಾಡ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಫೈಟೇ ಬೇಕಾಗಿದ್ದಂಥದ್ದು ನಮ್ಮೆಲ್ಲರಿಗೂ ಕೂಡ. ಸಿಕ್ಕಾಪಟ್ಟೆ ಬೋರ್ ಆಗ್ತಾಯಿತ್ತು ಅಂತಲೇ ತುಂಬ ಜನ ಕಮೆಂಟ್ ಸೆಕ್ಷನ್ ಹೇಳ್ತಾ ಇದ್ರಿ. ಇನ್ನು ಮುಂದೆ ಮಜಾ ಇರುತ್ತೆ. ಬಂದಿರೋಂಥ ಎಲ್ಲ ಸ್ಪರ್ಧಿಗಳು ಕೂಡ ತುಂಬ ಚೆನ್ನಾಗಿ ಬಿಗ್ ಬಾಸ್ನ ನೋಡ್ಕೊಂಡು ಬಂದಿದ್ದಾರೆ. ಅವ್ರಿಗೆ ಕ್ಲಿಯರಾಗಿ ಐಡಿಯಾ ಇದೆ ಏನಾಗುತ್ತೆ, ಏನು ಮಾಡಿದ್ರೆ ಅಂತ. ಸೊ ಯಾರನ್ನ ಟಾರ್ಗೆಟ್ ಮಾಡಬೇಕು ಅಂತಲೂ ಚೆನ್ನಾಗಿ ಗೊತ್ತಾಗಿದೆ. ಸೊ ಇದು ಒಳ್ಳೆ ಸೂಚನೆ ಅಂತಲೇ ಹೇಳ್ಬೋದು ಈ ಸೀಸನ್ಗೆ. ರಜತ್ ಪ್ರಿವಿಯಸ್ ಸೀಸನ್ ಧಮಾಕ ಮಾಡಿದರು. ಆ ಧಮಾಕನ ಇವಾಗ ನಮಗೆ ಇಲ್ಲಿ ನಮ್ಮ ರಘುವಣ್ಣ ಮಾಡ್ತಾರಂತ ಕಾದು ನೋಡಬೇಕಾಗತ್ತೆ. ಒಟ್ಟಿನಲ್ಲಿ ಏನು ಒಂದು ವಿಷಯ ಖುಷಿ ಆಗ್ತಿರೋದೇನೆಂದರೆ, ಇಲ್ಲಿರುವಂಥ ಪ್ರತಿಯೊಬ್ಬ ಸ್ಪರ್ಧಿ ಕೂಡ ತುಂಬ ಮೆಚೂರ್ ಆಗಿದ್ದಾರೆ. ವೈಲ್ಡ್ ಕಾರ್ಡ್ ಎಂಟ್ರಿ ಅವರು ತುಂಬ ಚೆನ್ನಾಗಿ ಗೇಮ್ನ ಅರ್ಥ ಮಾಡ್ಕೊಂಡಿದ್ದಾರೆ ಆ್ಯಂಡ್ ವಿಷಯಗಳನ್ನ ತುಂಬ ಚೆನ್ನಾಗಿ ಅನಲೈಸ್ ಮಾಡುವಂಥ ಕೆಪಾಸಿಟಿ ಇರುವಂಥ ವ್ಯಕ್ತಿಗಳು ಅಂತ ಅನಿಸಿದೆ. ಜೊತೆಗೆ ಫಸ್ಟ್ ಇಂಪ್ರೆಷನ್ ಅವ್ರು ನೋಡಿದ್ರೆ ಅನಿಸುತ್ತೆ ಇವ್ರು ಸ್ಟ್ರಾಂಗ್ ಇದ್ದಾರೆ, ಇವ್ರು ಸಖತ್ತಾಗಿ ಆಟ ಆಡ್ತಾರೆ, ಈ ಥರ ಒಪಿನಿಯನ್ನ ಕ್ರಿಯೇಟ್ ಮಾಡುವಂಥ ತಾಕತ್ತಿರುವಂಥ ಸ್ಪರ್ಧಿಗಳನ್ನ ನಮ್ಮ ಬಿಗ್ ಬಾಸ್ ಅವ್ರು ಕರೆಸಿದ್ದಾರೆ. ಖಂಡಿತವಾಗ್ಲೂ ಇದಕ್ಕೆ thanks ಹೇಳಲೇಬೇಕು. ಆನೆಸ್ಟಾಗಿ ಹೇಳ್ತೀನಿ, ಈ ಸೀಸನ್ ಏನಾದ್ರು ವೈಲ್ಡ್ ಕಾರ್ಡ್ ಎಂಟ್ರಿಗಳು ಕಟಕ್ಕಾಗಿರಲಿಲ್ಲ ಅಂದರೆ, ಮುಂದೆ ಇರಲ್ಲ ಅಂದರೆ ಈ ಸೀಸನ್ ಕ್ಲಿಕ್ ಆಗಲ್ಲ, ತುಂಬ ಕಷ್ಟ ಆಗುತ್ತೆ ಕನೆಕ್ಟ್ ಆಗೋದಕ್ಕೆ. ಇವ್ರು ಬಂದಿರುವಂಥ ರೀತಿ ಇವಾಗ ಅದನ್ನು ಯೂಸ್ ಮಾಡ್ಕೋತಿರೋ ರೀತಿಗಳು ತುಂಬ ಚೆನ್ನಾಗಿದೆ ನೋಡಿ. ಫಸ್ಟ್ ದಿನನೇ ಹೆಂಗೆ ಬೆಂಕಿ ಹಚ್ಚುತ್ತಾ ಇದ್ದಾರೆ, ಟಾಸ್ಕ್ ಒಂದು ಏನೋ ಒಂದು ಆ್ಯಕ್ಟಿವಿಟೀಸ್ ಕೊಟ್ಟಿದ್ದಾರೆ, ಅದ್ರ ಮುಖಾಂತರ ಒಂದಿಷ್ಟು ವಿಷಯಗಳನ್ನ ಆಚೆ ತರ್ತಾ ಇದ್ದಾರೆ. ಇದೇ ಅಲ್ವಾ ನಮ್ಮ ಬಿಗ್ ಬಾಸು, ಇದೇ ನಮ್ಗೆ ಇಷ್ಟ ಆಗುವಂಥದ್ದು. ಗೈಸ್, ಫೈನಲಿ ನೀವು ಅಂದ್ಕೊಂಡಂಗೆ ಜಗಳಗಳಾಗ್ತಿದೆ, ಹ್ಯಾಪಿನಾ? ತುಂಬ ಜನ ಎಕ್ಸ್ಪೆಕ್ಟ್ ಮಾಡೋದು ಇದನ್ನೇ. ಬಟ್ ಏನಂದರೆ ಕೆಲವು ಪಾಯಿಂಟ್ಗಳಿದೆ ಇದರಲ್ಲಿ. ಸೊ ಅದು ನಂಗೆ ತುಂಬ ಇಂಪ್ರೆಸಿವ್ ಆಗಿ ಅನಿಸಿದ್ದಂತೂ. ಆ ಪಾಯಿಂಟ್ಗಳು ಹೇಳ್ಬೇಕಾದ್ರೂ ಕೂಡ ಖಡಕ್ಕಾಗಿ ಹೇಳ್ತಿದ್ದಾರೆ ಆ್ಯಂಡ್ ಅವ್ರು ಕೇರ್ ಮಾಡ್ತಿಲ್ಲ. ಆ್ಯಂಡ್ ಕೆಲವೊಬ್ರಿಗೆ ಯಾಕೆ ತಮ್ಮದಿಲ್ಲ ಅಂದರೂ ಬರ್ತಾರೆ ಅಂತ ನನಗೂ ಅರ್ಥ ಆಗ್ತಿಲ್ಲ. ಸೊ ಸುದೀಪ್ ಅಣ್ಣ ಹೇಳುವಂಥ ಮಾತುಗಳನ್ನ ಸೀರಿಯಸ್ ಆಗಿ ತಗೊಳ್ಳಿಲ್ಲ ಅಂದರೆ ಇಲ್ಲಿ ಎಷ್ಟೋ ಜನ ಜರ್ನಿ ಮುಗ್ದೋಗುತ್ತೆ. ನೋಡೋಣ ಏನು ಮಾಡ್ತಾರೆ ಹಿಂಗೆ ಕತೆ ಅಂತ. ಆ್ಯಂಡ್ ಜೊತೆಗೆ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಒಂದು ಬಕೆಟಲ್ಲಿ ನೀರು ಉಯ್ಯೋಂಥದ್ದಿದೆ, ಅದರಲ್ಲಿ ನಮ್ಮ ಕಾಕ್ರೋಚ್ ಸುಧೀರ್ವರೆಗೂ ನೀರು ಉಯ್ತಾ ಇದ್ದಾರೆ ಎದ್ದೇಳಿ ಎಂಬಿಟ್ಟು. ಅಂದರೆ ಮೇ ಬಿ ಯಾರಿನ್ನ ಮಲಗಿದ್ದಾರೆ, ಯಾರಿನ್ನ ಆಟ ಶುರು ಮಾಡಿಲ್ಲ, ಯಾರ ಆಟ ಚೆನ್ನಾಗಿಲ್ಲ, ಎಲ್ಲಿ ಒಂದು ಸ್ವಲ್ಪ ತಪ್ಪು ಮಾಡ್ತಿದ್ದಾರೆ, ಸರಿ ಮಾಡ್ಕೊಳ್ಳಿ, ನೀವು ತಪ್ಪು ಮಾಡ್ತಿದ್ದೀರಾ, ಇನ್ನೂ ಎದ್ದಿಲ್ಲ, ನಿಮ್ಗೆ ರಿಯಾಲಿಟಿ ಅರ್ಥ ಆಗಿಲ್ಲ ಅಂದ್ಬಿಟ್ಟೇನೋ ನೀರು ಉಯ್ಯೋದಿರುತ್ತೆ ಅಂತ ಅನ್ಸುತ್ತೆ. ಅಥವಾ ಎಲ್ಲ ಸ್ಪರ್ಧೆಗೂ ಉಯ್ಯೋಂಥದ್ದು ಇರುತ್ತಾ ಏನು ಕತೆ ಅಂತ ಕಾದು ನೋಡಬೇಕಾಗತ್ತೆ. ಆ್ಯಂಡ್ ರಘು ಅವ್ರಿಗೆ ಈ ಥರ ಕೊಟ್ಟಿರುವಂಥದ್ದು ಸಖತ್ತಾಗಿದೆ. ಇದು ಒಳ್ಳೆ ಮೂವ್ ನಮ್ಮ ಬಿಗ್ ಬಾಸ್ ಅವ್ರ ಕಡೆಯಿಂದ. ಕಾಕ್ರೋಚ್ ಸುಧೀರ್ ಕೊಟ್ಟಿರುವಂಥದ್ದು ಒಳ್ಳೇದೇ, ಯಾಕಂದರೆ ಅವ್ರ ಕಡೆಯಿಂದ ಕೂಡ ಎಲ್ಲ ಕೆಪಾಸಿಟಿ ಇದ್ದರೂ ಕೂಡ, ಒಳ್ಳೆ ಪೊಟೆನ್ಷಿಯಲ್ ಇದ್ದರೂ ಕೂಡ ಒಳ್ಳೆ ರೀತಿ ಗೇಮ್ ಬರ್ತಾ ಇಲ್ಲ. ಅವರು ತುಂಬ ಎಚ್ಚರ ಆಗೋದು ತುಂಬ ಅವಶ್ಯಕತೆ ಇದೆ. ಇದಾದಮೇಲೆ ಒಂದು ಒಳ್ಳೆ ಸೆಲೆಕ್ಷನ್ ಮಾಡಿದ್ದಾರೆ ಅಂತ ಅನಿಸ್ತು ನನಗೆ ಇದರಲ್ಲಿ. ಯಾಕಂದರೆ ಸುಧೀರ್ ಅವ್ರಿಗೆ ಎಲ್ಲ ಒಂದು ಕೆಪಾಸಿಟಿ ಇದ್ದರೂ ಕೂಡ ಸ್ಟಿಲ್ ಕನೆಕ್ಟ್ ಆಗ್ತಿಲ್ಲ, ಜನಕ್ಕೆ ಇಷ್ಟ ಆಗ್ತಾಯಿಲ್ಲ. ಆದರೆ ಏನಪ್ಪ ಅಂದರೆ ಇಷ್ಟಿಷ್ಟೇ ಏನೋ ಒಂದು ಮಿಸ್ಸಿಂಗ್ ಅಂತ ಅನ್ಸುತ್ತೆ. ಅದನ್ನು ಸರಿ ಮಾಡ್ಕೊಬಿಟ್ರೆ ನಾನು ಹೇಳ್ತೀನಲ್ಲ, ಟಾಪ್ ಫೈವ್ ಫಿಕ್ಸು ಕಾಕ್ರೋಚ್ ಸುಧೀರ್ ಅವರು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಓಕೆನಾ. ಆ್ಯಂಡ್ ಇದಾದಮೇಲೆ ಇನ್ನೊಬ್ಬರು ಧ್ರುವಂತ್, ತುಂಬ ಹೈ ಪೊಟೆನ್ಷಿಯಲ್ ಇರುವಂಥ ವ್ಯಕ್ತಿನೇ, ಖಡಕ್ ಆಗಿದ್ದಾರೆ, ತಲೆನೇ ಕೆಡ್ಸ್ಕೊಳ್ಳಲ್ಲ, ಆಮೇಲೆ ಸತ್ಯನೇ ಹೇಳ್ತಾರೆ ಅಂತ ಅನ್ಸುತ್ತೆ ನನಗೆ. ಅದರಲ್ಲೂ ಕೂಡ ಮೇಯ್ನಾಗಿ ಆ ವ್ಯಕ್ತಿ ತುಂಬ ಸ್ಟ್ರಾಂಗ್ ಇದ್ದಾರೆ. ಬಟ್ ಏನಪ್ಪ ಆಗ್ತಿರೋದು ಅಂದರೆ ತುಂಬ ಒಳ್ಳೆಯವರಾಗಿ ಟ್ರೈ ಮಾಡ್ತಾ ಇದ್ದಾರೆ. ಒಳ್ಳೆಯವರೇ ಅವರು, ಏನು ನಾಟಕ ಮಾಡ್ತಿಲ್ಲ. ನಾಟಕ ಮಾಡೋದಾಗಿರೋ ಒಂದೇ ದಿನದಲ್ಲಿ ಅಥವಾ ಒಂದು ವಾರಕ್ಕೆ ಸುದೀಪಣ್ಣ ಹಿಡ್ದಾಗಲೇ ಬದಲಾಗ್ಬಿಡ್ತಿದ್ರು, ಓಕೆನಾ. ಬಟ್ ಆ ವ್ಯಕ್ತಿ ನೀವು ಅಬ್ಸರ್ವ್ ಮಾಡಿದ್ರೆ ಪ್ರತಿ ವಾರ ಎಷ್ಟೇ ಹೇಳಿದ್ರು ಕೂಡ ತಾವು ಇರೋದೇ ಹೀಗೆ ಅಂತಲೇ ವಾದ ಮಾಡ್ತಿರುವಂಥದ್ದು, ಹಾಗೆ ಇರುವಂಥದ್ದು. ಇವತ್ತು ಕೂಡ ಒಳ್ಳೆತನ ಏನು ಬಿಟ್ಬಿಟ್ಟಿಲ್ಲ. ಕೆಲವೊಂದು ಕಡೆ ರಿಯಾಕ್ಷನ್ಗಳು ಬಂದಿರ್ಬೋದು, ನಾವು ಮನುಷ್ಯರಾಗಿರೋದ್ರಿಂದ ಅಂಥ ಸಿಚುವೇಶನ್ ಅಂತ ಬಂದಾಗ ಯಾರು ಬೇಕಾದ್ರೂ ರಿಯಾಕ್ಟ್ ಮಾಡ್ತಾರೆ. ಸೊ ಅದು ತಪ್ಪು ಅಂತ ನಾನು ಹೇಳೋಕೆ ಹೋಗಲ್ಲ. ಆದರೆ ಅವರು ಇಷ್ಟಪಡುವಂಥ ವ್ಯಕ್ತಿಗಳಾಗ್ಬೋದು, ಜೊತೆಲಿರುವಂಥ ವ್ಯಕ್ತಿಗಳನ್ನಾಗ್ಬೋದು, ತುಂಬ ಕೇರ್ ಮಾಡ್ತಾರೆ, ತುಂಬ ಜೋಪಾನ ನೋಡ್ಕೊಳ್ಳೋ ರೀತಿ ಕಾಣಿಸುತ್ತೆ. ಸೊ ನನ್ನ ಪ್ರಕಾರ ಇವರು ಕೂಡ ಸ್ಟ್ರಾಂಗ್ ವ್ಯಕ್ತಿ. ಅವರು ಕೂಡ ಎಲ್ಲೋ ಒಂದು ಕಡೆ ತಮ್ಮ ಆಟನ ಬಿಟ್ಟು ಬಿಟ್ಟು ಕಳೆದೋಗ್ತಾ ಇದ್ರು. ಸೊ ಅವ್ರನ್ನೂ ಕೂಡ ಸರಿಯಾಗಿ ಸೆಲೆಕ್ಟ್ ಮಾಡಿಬಿಟ್ಟು ನೀರು ಉಯ್ತಾ ಇದ್ದಾರೆ. ಆ್ಯಂಡ್ ಇವರಿಬ್ಬರ ಮಧ್ಯ ಕತ್ಕೊಳ್ಳುತ್ತೆ ಏನು ಕತೆ ಅಂತ ಕಾದು ನೋಡಬೇಕು. ಧ್ರುವಂತ್ ವ್ಯಾಲಿಡ್ ಪಾಯಿಂಟ್ಗಳಿದ್ದರೆ ಅಕ್ಸೆಪ್ಟ್ ಮಾಡ್ಬಿಟ್ಟು ಸುಮ್ಮನಿರುವಂಥ ವ್ಯಕ್ತಿನೇ. ಸ್ವಲ್ಪ ಏನಾದರೂ ಆಪೋಸಿಟ್ ಇರುವಂಥ ವ್ಯಕ್ತಿಗಳು ಏನಾದರೂ ರಾಂಗಾಗಿ ಮಾತಾಡಿದ್ರು ಅಂದರೆ ಖಂಡಿತವಾಗ್ಲೂ ಧ್ರುವಂತ್ ಕಡೆಯಿಂದನೇ ಒಂದು ದೊಡ್ಡ ಮಟ್ಟಕ್ಕೆ ವಾಯ್ಸ್ ರೈಸ್ ಮಾಡ್ತಾರೆ ಆ್ಯಂಡ್ ನಿಂತ್ಕೋತಾರೆ, ಜಗಳಾಡ್ತಾರೆ. ಸೊ ಇವಾಗ ರಘು ವರ್ಸಸ್ ಧ್ರುವ್ ನಡೆಯುತ್ತಾ ವೇಟ್ ಮಾಡಿ ನೋಡ್ಬೇಕು, ಓಕೆನಾ. ಅದಾದಮೇಲೆ ಅಶ್ವಿನಿ ಗೌಡ, ಸೊ ಇವ್ರನ್ನ ಸೆಲೆಕ್ಟ್ ಮಾಡಿದ್ದಾರೆ. ಆ್ಯಂಡ್ ಇವರು ಚೇರ್ ಮೇಲೆ ಬಂದು ಕೂತ್ಬಿಟ್ಟು ಕಾಲ್ ಮೇಲೆ ಕಾಲು ಹಾಕೊಳ್ಳೋ ರೀತಿ ಆಗ್ಬೋದು, ಅವೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ ಏನಿದೆ ಇವ್ರ ಆ್ಯಟಿಟ್ಯೂಡ್ ಅಂತ. ಪಾಸಿಟಿವ್ ನೆಗೆಟಿವ್ ಇರಬೇಕು ಗುರು, ಹಿಂಗಿದ್ರೆ ಚಂದ ಬಿಗ್ ಬಾಸ್, ಓಕೆನಾ. ಆ್ಯಂಡ್ ಇಲ್ಲಿ ಅಶ್ವಿನಿ ಗೌಡ ಅವ್ರಿಗೆ ಇವಾಗ ಸುದೀಪಣ್ಣ ಕ್ಲಾಸ್ ತೊಗೊಂಡ್ರು, ನಿಮ್ಗೆಲ್ಲರಿಗೂ ಗೊತ್ತಿದೆ, ಓಕೆನಾ. ಎಪಿಸೋಡ್ ರಿವ್ಯೂ ಒಂದಿದೆ, ಅದು ಬರುತ್ತೆ ಅವಾಗ ಇನ್ನೂ ಡೀಟೇಲ್ ಮಾತಾಡಿದ್ದೀನಿ. ಬಟ್ ನಿಮ್ಗೆ ಅನ್ಸುತ್ತೆ ಗೈಸ್, ಅಶ್ವಿನಿ ಗೌಡ ಅವರು ನಿಜವಾಗ್ಲೂ ಅವ್ರು ಮಾಡಿರೋ ತಪ್ಪುಗಳನ್ನ ಸರಿ ಮಾಡ್ಕೊಂಡು ಹೋಗ್ತಾರೆ ಅಂತ? ನನಗೆ ಫಿಫ್ಟಿ ಫಿಫ್ಟಿ ಅಂತ ಅನ್ಸುತ್ತೆ. ಸೊ ಒಂದು ನಿನ್ನೆ ಎಪಿಸೋಡ್ ನೋಡ್ಬೇಕಾದ್ರೆ ಹಂಗೆ ಅನಿಸ್ತು, ಬಟ್ ಸ್ಟಿಲ್ ಅವರ ಬಿಹೇವಿಯರ್, ಅವ್ರು ಮಾತಾಡುವಂಥ ರೀತಿ ನೋಡಿದಾಗ ಎಲ್ಲೋ ಸರಿಯಾಗಲ್ವೇನೋ ಇವರು ಅಂತ ಅನಿಸಿತ್ತು. ಆ್ಯಂಡ್ ಇವಾಗ ಬಿಗ್ ಬಾಸ್ ಮನೆಗೆ ಬಂದಿರುವಂಥ ವೈಟ್ ಕಾರ್ಡ್ ಎಂಟ್ರಿ ವಿರುದ್ಧ ಕೂಡ ಸಿಕ್ಕಾಪಟ್ಟೆ ರೊಚ್ಚಿಗೆದ್ದಿದ್ದಾರೆ ಕೆಲವು ಮಾತುಗಳಿಗೋಸ್ಕರ. ಸೊ ಆ ಮಾತುಗಳು ಇವರು ಆಡಿರುವಂಥ ಮಾತುಗಳೇ ತಾನೇ, ಅದೇನು ಬೇರೆದಾ? ಸೊ ಅದ್ರ ಬಗ್ಗೆ ಕೂಡ ಡೀಟೇಲಾಗಿ ಇವಾಗ ಪ್ರೋಮೋ ನೋಡ್ತಾನೆ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
Wake up time.
Actually ತುಂಬ ಜನ ಮಲಗಿದ್ದಾರೆ ಈ ಸೀಸನ್. ನೀವು ಅಬ್ಸರ್ವ್ ಮಾಡಿದ್ರೆ ಯಾರಿಗೂ ಕೂಡ ತುಂಬ ಜನ ಕನೆಕ್ಟೇ ಆಗ್ತಿಲ್ಲ, ಅವ್ರು ಇದ್ದಾರಾ ಇಲ್ವೋ ಅನ್ನೋ ಫೀಲ್ ಆಗ್ತಿದೆ. ಎಪಿಸೋಡಲ್ಲೂ ಅಷ್ಟೇ, ವಾರಕದ ಕಿಚನ್ ಜೊತೆ ಎಪಿಸೋಡಲ್ಲೂ ಅಷ್ಟೇ, ನಮಗೆ ಎಷ್ಟೋ ಜನ ಕಣ್ಣಿಗೆ ಕಾಣಿಸಲ್ಲ, ಅವ್ರದ್ದು ಏನು ಏನು ವಿಷಯಗಳು ಬರಲ್ಲ, ಅವ್ರಿದ್ದಾರಾ ಇಲ್ವಾ ಅನ್ನೋ ಫೀಲ್ ಆಗ್ತಿರುವಂಥದ್ದು. ಸೊ ಅಂಥವರೆಲ್ಲ ಇವಾಗ ಎದ್ದಳ್ಳಿ ಅಂತ ಹೇಳ್ತಿರುವಂಥದ್ದು ಯಾರಪ್ಪ ಅಂದರೆ ನಮ್ಮ ರಘು ಅಣ್ಣ.
ರಿಸಾರ್ಟಿಗೆ ಬಂದಿಲ್ಲ ನೀವು, ಬಿಗ್ ಬಾಸಿಗೆ ಬಂದಿರೋದು.
ಇದೆಲ್ಲ ವಾರ್ನಿಂಗ್ಸ್ ಚೆನ್ನಾಗಿ ಕೊಡ್ತಾ ಇದ್ದಾರೆ. ರೆಸಾರ್ಟ್ಗೆ ಬಂದಿಲ್ಲ ನೀವು, ಬಿಗ್ ಬಾಸ್ ಮನೆಗೆ ಬಂದಿರೋದು, ಬಾಂಚ್ಕೊಂಡು ಸಕ್ಕತ್ತಾಗಿ ಆಟ ಆಡ್ರಪ್ಪ, ಯಾಕೆ ಹಿಂಗೆ ಮಲಗಿದ್ದೀರಾ ಅಂತ.
ಎದ್ದೇಳಪ್ಪ. ಅಶ್ವಿನಿ ಗೌಡ ಔಟ್
ಸೊ ಇಲ್ಲಿ ಅಶ್ವಿನಿ ಗೌಡ ಹೆಸರು ತಗೊಂಡಿದ್ದಾರೆ.
ಸೈಡ್ ಅಲ್ಲಿ ಹೆಣ್ಣಿಗೆ ಫೈಟ್ ಮಾಡ್ತಾರೆ. ಅದೇ
ಇದು ವ್ಯಾಲಿಡ್ ಪಾಯಿಂಟ್. ಈಗ ಔಟ್ಸೈಡ್ ವಿಷಯದಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಹೋರಾಟಗಾರ್ತಿ, ಓಕೆನಾ? ಜೊತೆಗೆ ಎಲ್ಲರಿಗೂ ನಿಂತ್ಕೊಳ್ಳೋಂಥವ್ರು, ಸ್ಟ್ಯಾಂಡ್ ತಗೊಳ್ಳೋಂಥ ವ್ಯಕ್ತಿ, ಓಕೆನಾ? ತಪ್ಪಾಗ್ತಿದೆ ಅಂದರೆ ನಿಂತ್ಕೊಳ್ಳೋಂಥ ವ್ಯಕ್ತಿ. ಹೆಣ್ಮಕ್ಳ ವಿಷಯದಲ್ಲಿ ಅವರೇ ಒಂದು ಮಾತು ಹೇಳ್ತಾರೆ, ಇಲ್ಲಿ ಯಾರಿಗೆ ಹೆಣ್ಮಕ್ಳಿಗೆ ಅನ್ಯಾಯ ಆದರೂ ನಾನು ನಿಂತ್ಕೋತೀನಿ ಅಂತ. ಆದರೆ ಇಷ್ಟು ಮಟ್ಟಿಗೆಲ್ಲ ಬಿಲ್ಡಪ್ ಕೊಟ್ಬಿಟ್ಟು ಅವರೇ ಅನ್ಯಾಯ ಮಾಡೋಕ್ಕೆ ಹೋದರೆ ಸರಿನಾ ಗುರು?
ಹೆಣ್ಣಿಗೆ ಅವರ ಪೊಸಿಷನ್ ತೋರ್ಸ್ಕೊಡಕ್ ಟ್ರೈ ಮಾಡ್ತಾರೆ.
ಇದು ನಿಜ ಗುರು. ಯಾಕಂದರೆ ಅವ್ರನ್ನ ಯಾವ ಥರ ನೋಡಿದ್ರು, ಹೇಗೆಲ್ಲ ಮಾತಾಡಿದ್ರು, ಎಷ್ಟು ಚೀಪಾಗಿ ಟ್ರೀಟ್ ಮಾಡಿದ್ರು, ಇದೆಲ್ಲ ಕೂಡ ನೋಡಿದ್ದೀವಿ. ಇವಾಗ ನಿನ್ನೆ ಮೊನ್ನೆ ಮಾತಾಡಿರ್ಬೋದು. ನಾನಂತೂ ಅವ್ರು ಇವತ್ತಿಂದ ಬದಲಾಗ್ತಾರೆ ಅಂದರೆ ಖಂಡಿತವಾಗ್ಲೂ ನನ್ನ ಪ್ರಕಾರ ಅವ್ರಿಗೆ ಸೆಕೆಂಡ್ ಚಾನ್ಸ್ ಕೊಡಬೇಕು ಅಂತ ಅನಿಸುತ್ತೆ. ಆದರೆ ಮತ್ತೆ ಕ್ಯಾರಿ ಮಾಡ್ರು, ಅದೇ ರೀತಿ ಮಾತಾಡ್ರು ಅಂದರೆ ಡಿಸರ್ವ್ ಇಲ್ಲ ಅಂತ ಅನಿಸುತ್ತೆ. ಸೊ ಸೆಕೆಂಡ್ ಚಾನ್ಸ್ನ. ಬಟ್ ನನಗೆ ಅನ್ಸಿದ್ದು ಏನಪ್ಪ ಅಂದರೆ, ಅಶ್ವಿನಿ ಗೌಡರಲ್ಲಿ ಒಳ್ಳೆತನ ಕೂಡ ಇದೆ, ಕೆಟ್ಟತನ ಕೂಡ ಇರುತ್ತೆ, ಅದು ಮನುಷ್ಯನಲ್ಲಿ ಎಲ್ಲರಲ್ಲೂ ಇರುತ್ತೆ. ಬಟ್ ನಾವು ಯಾವ್ದನ್ನ ಜಾಸ್ತಿ ತೋರಿಸ್ಕೋತೀವಿ, ನಾವು ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಶ್ವಿನಿ ಗೌಡರ ಕಡೆಯಿಂದ ಜಾಸ್ತಿ ಬರ್ತಿರುವಂಥದ್ದು ಡಾಮಿನೇಟ್ ಮಾಡೋಕೆ ನೋಡ್ತಾ ಇದ್ದಾರೆ. ಅದು ಯಾಕೆಂತ ಗೊತ್ತಿಲ್ಲ, ಅವ್ರು ಬೆಳೆದು ಬಂದಂಥ ದಾರಿನ ಅಥವಾ ಜೀವನನ ಗೊತ್ತಿಲ್ಲ ನನಗೆ. ಹೆವಿ ಡಾಮಿನೇಟ್ ಮಾಡೋದಕ್ಕೆ ಎಲ್ಲರೂ ತಮ್ಮ ಹಿಡಿತಲ್ಲಿ ಇಟ್ಕೊಳ್ಳೋಕ್ಕೆ ತುಂಬ ಟ್ರೈ ಮಾಡ್ತಾರೆ. ಅದು ಎಲ್ಲ ಟೈಮಲ್ಲಿ ವರ್ಕ್ ಆಗಲ್ಲ ಗುರು. ಯಾಕಂದರೆ ಆಪೋಸಿಟ್ ಇರುವಂಥ ವ್ಯಕ್ತಿಗಳು ಯಾವ ಥರ ಇರ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತಲ್ಲ. ರಕ್ಷಿತಾ ಶೆಟ್ಟಿ ನೀವು ಅಬ್ಸರ್ವ್ ಮಾಡಿದ್ರೆ ಆ ಹುಡುಗಿ ಲೈಕ್ ನೀವು ಒಳ್ಳೆಯವರಾದರೆ ನಿಮ್ಮ ಕಾಲು ಕಡೆನೇ ಇರು ಇರುತ್ತೆ, ನೀವು ಕೆಟ್ಟವರಾದರೆ ನಿಮ್ಮನ್ನು ಕಾಲ ಕಡೆ ಇಡುತ್ತೆ ಅಷ್ಟೇ. ಆ ಥರ ಹುಡುಗಿ ಅದು. ಸೊ ಅಂಥವ್ರ ವಿರುದ್ಧ ನೀವು, ಚಿಕ್ಕ ಹುಡುಗಿ ವಿರುದ್ಧ ನೀವು ಎಷ್ಟೆಲ್ಲ ಮಾತಾಡಿದ್ರಿ, ಹಿಂಗೆಲ್ಲ ಮಾತಾಡಿದ್ರಿ, ಸೊ ಅಲ್ಲೇ ಗೊತ್ತಾಗ್ಬಿಡ್ತು, ಓಕೆ ನೀವು ಹೊರಗಡೆ ತೋರಿಸ್ಕೊಳ್ಳೋ ರೀತಿ ಅಥವಾ ನೀವು ಮಾತಾಡಿ ತೋರಿಸ್ಕೊಳ್ಳೋ ರೀತಿ ನೀವಿಲ್ಲ, ನಿಮ್ಮ ಮನಸ್ಸಲ್ಲೊಂದು ಹೊರಗಡೆ ಒಂದು, ಸೊ ಅದು ಕ್ಲಿಯರಾಗಿ ಗೊತ್ತಾಗ್ತಿದೆ ಅಂತ ನಮ್ಗೆ ಅರ್ಥ ಆಯಿತು. ಆದರೆ ಇವಾಗಲೂ ಒಂದು ಚಾನ್ಸ್ ಇದೆ ನೀವು ಬದಲಾಗೋದಕ್ಕೆ. ನೀವು ಬದಲಾದರೆ ಜನ ನಿಜವಾಗ್ಲೂ ಅಕ್ಸೆಪ್ಟ್ ಮಾಡ್ತಾರೆ, ಒಳ್ಳೆ ರೀತಿ ಅಕ್ಸೆಪ್ಟ್ ಮಾಡ್ತಾರೆ, ಒಳ್ಳೆ ಒಳ್ಳೆ ರೀತಿ ಬದಲಾದರೆ, ಓಕೆನಾ? ಬಟ್ ಆ ಬದಲಾವಣೆ ಆಗುತ್ತಾ ಏನು ಕತೆ ಮುಂದಿನ ದಿನ ಗೊತ್ತಾಗುತ್ತೆ, ಓಕೆನಾ?
ಹೇಳಕ್ಕೆ ನಿಮ್ ಪಪ್ಪೆಟ್ಗಳೆಲ್ಲ ಇಲ್ಲಿ.
ಏನ್
ನಾನು ಹೇಳೋದು ಇವಾಗ ಅವ್ರೇನು ಹೇಳ್ಬಾರ್ದಾ, ಕೇಳಿಸ್ಕೊಳ್ಳಿ.
ಹೇಳಕ್ಕೆ ನಿಮ್ ಪಪ್ಪೆಟ್ಗಳೆಲ್ಲ ಇಲ್ಲಿ.
ಏನೋ ಹೇಳಿದ್ದಾರೆ, ಸೊ ಅದಕ್ಕೆ ನಿಮ್ಮ ನಿಮ್ಮ ಗೊಂಬೆಗಳಲ್ಲ ಅನ್ನೋ ರೀತಿಯೂ ಹೇಳ್ತಾ ಇದ್ದಾರೆ.
ಪಪೆಟ್, ನೀನ್ ಪಪೆಟ್ ಮಾಡ್ಕೊಂಡಿರೋದು ಎಲ್ಲಾರ್ನು.
ಪಪ್ಪೆಟ್ಗಳು ನೀನು ಅಂತ
ಖಂಡಿತ ನೀನು ಅಂತ ವರ್ಡ್ ಯೂಸ್ ಮಾಡಿದ್ದಾರೆ, ರೆಸ್ಪೆಕ್ಟ್ ಕೊಟ್ಟಿಲ್ಲ ಯಾರು? ರಘು ಅಣ್ಣ. ನಾನು ಆವಾಗಲೇ ಹೇಳಿದೆ, ರಘು ಅಣ್ಣ ಖಡಕ್, ರೆಸ್ಪೆಕ್ಟ್ ಅದು ಇದು ಇದೆಲ್ಲ ತುಂಬ ಕಡಿಮೆ. ನನಗೆ ನಿಜ ಹೇಳ್ತೀನಲ್ಲ, ಇವಾಗ ರಘು ಅಣ್ಣ ನನಗೆ ಇವರಿದಾರಲ್ಲ ರಜತ್, ಅವ್ರನ್ನ ನೆನಪಿಸ್ತಾ ಇದ್ದಾರೆ. ಆ ವ್ಯಕ್ತಿನೂ ಹಂಗೆ ಅಲ್ವಾ ಗುರು?
ಏಕವಚನದಲ್ಲಿ ಮಾತಾಡ್ಬೇಡಿ.
ನಾನ್ ಮಾತಾಡ್ತೀನಿ ಕೈ
ನೋಡಿ, ಇವಾಗ ನಮ್ಮ ಅಶ್ವಿನಿ ಮೇಡಮ್ ಹೇಳ್ತಿರುವಂಥದ್ದು ಏನಪ್ಪ ಅಂದರೆ, ಏಕವಚನದಲ್ಲಿ ಮಾತಾಡಬೇಡಿ ಅಂತ. ಆ ಹುಡುಗಿಗೆ ಮಾತಾಡ್ಬೇಕಾದ್ರೆ, ಬೇರೆ ಸ್ಪರ್ಧಿಗಳಿಗೆ ಮಾತಾಡ್ತಿರ್ಬೇಕಾದ್ರೆ ನನಗೆ ಹೆಂಗೆ ಗೊತ್ತಾ, ನಂಗೆ ಇದೇ ಬೇಜಾರಾಗುವಂಥದ್ದು. ನೀವೇನು ಹೇಳ್ತಿದ್ದೀರ ಅದು ತುಂಬ ವ್ಯಾಲಿಡ್ ಪಾಯಿಂಟ್. ಇವಾಗ ನಾನು ರಘುವಣ್ಣನ ಪರ ಮಾತಾಡೋಂಗಿಲ್ಲ, ಯಾಕಂದರೆ ರಘುವಣ್ಣ ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕು, ರೆಸ್ಪೆಕ್ಟ್ ಕೊಡ್ದಂಗೆ ಮಾತಾಡ್ತಿರೋದು ತಪ್ಪು, ಓಕೆನಾ? ಆದರೆ ನೀವು ಮಾಡಿರೋ ಒಂದು ಕೆಲಸಗಳಿಂದ, ಒಂದಲ್ಲ ತುಂಬ ಕೆಲಸಗಳಿಂದ ನಿಮ್ಮ ಪರ ಮಾತಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ನೀವು ಯಾವತ್ತೂ ಕೂಡ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ದಂಗೆ ಕಾಣಿಸ್ತಿಲ್ಲ. ಅಂದರೆ ಎಲ್ಲ ಒಳ್ಳೆಯರಾಗಬೇಕು ಅಥವಾ ತೋರಿಸ್ಕೋಬೇಕು, ಯಾರು ನೋಡ್ತಿದ್ದಾರೆ ಅಂದರೆ ಮಾತ್ರ ಒಳ್ಳೆಯವರ ರೀತಿ ಕಾಣಿಸ್ತೀರಾ. ಬಟ್ ಬೇರೆ ಟೈಮಲ್ಲೆಲ್ಲ ಜಗಳಾದಾಗಂತೂ ಕೇಳಲೇಬೇಡಿ, ಬಾಯಲ್ಲಿ ಬಂದಂಗೆ ಏನೇ ಮುಚ್ಕೋ ಕುತ್ಕೋ, ಮುಚ್ಕೋ ಬಿತ್ಕೋ, ಇಡಿಯಟ್, ನೀನು ತಾನು ಹಾಗೆ ಹೀಗೆ, ನೀನು ಎಲ್ಲಿಂದ ಬಂದಿದ್ಯಾ, ಸೊ ಈ ವರ್ಡ್ಗಳೆಲ್ಲ ನೋಡಿದಾಗ ಇವತ್ತು ನೀವು ಮಾತಾಡ್ತೀರಾ ಅಂದರೆ ಬೇರೆಯವ್ರು ಮಾತಾಡೋದು ತಪ್ಪಲ್ವಲ್ಲ ಅಂತ ಅನಿಸುತ್ತೆ. ಬಟ್ ರಘು ಅಣ್ಣ ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕು ಅಂತ ನನ್ನ ಅನಿಸಿಕೆ. ಬಟ್ ಅವ್ರು ಇರೋದೇ ಹಾಗೆ ಅಂದರೂ ಓಕೆನೆ, ಬಟ್ ರೆಸ್ಪೆಕ್ಟ್ ಕೊಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ? ಬಟ್ ರೆಸ್ಪೆಕ್ಟ್ ತಗೊಳ್ಳೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲರಿಗೂ ರೆಸ್ಪೆಕ್ಟ್ ಕೊಡೋ ಅವಶ್ಯಕತೆ ಕೂಡ ಇರಲ್ಲ. ಬಟ್ ಇಲ್ಲಿ ಅಶ್ವಿನಿ ಮೇಡಮ್ದು ಏನಿದೆ, ಅಶ್ವಿನಿ ಮೇಡಮ್ ಅವ್ರಲ್ಲಿ ತುಂಬ ತಪ್ಪುಗಳಾಗಿರೋದ್ರಿಂದ ಇವರು ಅದನ್ನು ಹೇಳೋಂಥ ಒಂದು ಏನಂತಾರೆ ಈ ಸ್ಥಾನದಲ್ಲಿ ಇಲ್ಲ ಅಂತ ಹೇಳ್ಬೋದು.
ಎಲ್ಲ ತೋರಿಸ್ಬೇಡ ನನ್ನ ಹತ್ರ ಕೈ.
ಏಕವಚನದಲ್ಲಿ ಮಾತಾಡ್ಬಾರ್ದು. ಹತ್ರ ಬಂದ್ಬಿಟ್ಟು ಏಕವಚನದಲ್ಲಿ ಮಾತಾಡಿದ್ರೆ ಮಾತ್ರ ಹೋಗ್ತಾ ಇರ್ಬೋದು.
ಅಲ್ಲ, ಜಾನ್ವಿ ಅವರು ಏನು ಸಂಬಂಧಪಟ್ಟಿಲ್ಲಿ ಮಾತಾಡ್ತಾರೆ ನಂಗೆ ಅರ್ಥ ಆಗ್ತಿಲ್ಲ. ಮೇ ಬಿ ಜಾನ್ವಿ ಅವ್ರಿಗೆ ಏನೋ ಹೇಳ್ತಿರ್ಬೇಕಾದ್ರೆ ಇವ್ರು ಟ್ರಿಗರ್ ಆಗಿರ್ಬೋದು, ಅದಕ್ಕೆ ಇವಾಗ ಇವ್ರು ಬಂದಿರ್ಬೋದು ಅಂತ ಕೂಡ ಅನಿಸುತ್ತೆ. ಆ್ಯಂಡ್ ಜಾನ್ವಿ ಅವರು ಇನ್ನೂ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ದೇವರನ್ನೇ ಉದ್ಧಾರ ಆಗಲ್ಲ, ಅವ್ರು ಆಚೆಗೆ ಬರೋದಂತೂ ಕನ್ಫರ್ಮ್ ಅಂತ ಅನ್ಸುತ್ತೆ. ನೆನ್ನೆ ಸುದೀಪಣ್ಣ ಹೇಳಿದ ಮಾತು ಅದೇನೆ ಮೊನ್ನೆ, ಸೊ ವೇಕಪ್ ಆಗಬೇಕು ಅಂತ. ಅವ್ರಿಗೆ ರಿಯಲಿಟಿ ಅರ್ಥ ಆಗ್ತಿಲ್ಲ ಅಂತ ಅನ್ಸುತ್ತೆ. ಇವ್ರನ್ನ ಅವ್ರು ಯೂಸ್ ಮಾಡ್ಕೋತಾರೆ, ಅವ್ರನ್ನ ಇವ್ರು ಯೂಸ್ ಮಾಡ್ಕೋತಾರೆ, ಗೊತ್ತಾಗ್ತಿಲ್ಲ. ಬಟ್ ಇಬ್ಬರು ಒಂಥರ ಆಡ್ತಿದ್ದಾರೆ. ಜಾನ್ವಿ ಅವರು ಬೇಗ ಎಚ್ಚೆತ್ಕೋಬೇಕಾಗತ್ತೆ, ಹೋಗ್ಬೋದಂತೆ. ಹ್ಞೂ
ಏಕವಚನ.
ಏನು?
Big boss.
ಏಯ್ ಏನು ಸಖತ್ತಾಗಿದೆ ಗುರು. ಇಬ್ಬರು ಫೈಟ್ ನೋಡೋಕೆ ನನಗಂತೂ ತುಂಬ ಇಷ್ಟ ಆಗ್ತದೆ. ಆ್ಯಂಡ್ ಸರಿಯಾಗಿರೋ ಸ್ಪರ್ಧೆನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ರಘು ಅಣ್ಣ. ಅಶ್ವಿನಿ ಮೇಡಮ್ ಏನು ಕಡಿಮೆ ಇಲ್ಲ ಬಿಡು ಗುರು, ಆನೆಸ್ಟಾಗಿ ಹೇಳ್ತೀನಿ, ಅವ್ರ ಕಡೆಯಿಂದ ಖಡಕಾಗಿ ಉತ್ತರಗಳು ಬರುತ್ತೆ. ಜಾನ್ವಿ ಅವರು ಯಾಕೆ ಹಂಗೆ ಆಡ್ತಿದ್ರೋ ಕಾಣೆ, ಹೋಗ್ತಾ ಇರ್ಬೇಕಂತೆ. ಏನು ಇವ್ರ ಮನೇನದು ಬಿಗ್ ಬಾಸು? ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂದರೆ ಹೋಗ್ಬೇಕನ್ನೋದಾದರೆ, ನೀವು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಲ್ಲ, ಬೇರೆ ಬೇರೆ ಥರ ಎಲ್ಲ ಮಾತಾಡಿದ್ದೀರ, ಹಾಗಾದ್ರೆ ನಿಮ್ಮ ಮನೇಲಿ ಈ ಮನೇಲಿ ಇರೋದಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಅಂತಲೇ ಅರ್ಥ. ಸೊ ಅದನ್ನು ಸರಿ ಮಾಡ್ಕೋತಾರ, ಕಾದು ನೋಡೋಣ, ಓಕೆನಾ? ಒಟ್ಟಿನಲ್ಲಿ ಇವತ್ತು ಒಂದು ಒಳ್ಳೆ ಎಪಿಸೋಡ್ ವೇಟಿಂಗ್, ಸೊ ಲೋಡಿಂಗ್ ಅಂತ ಅನ್ಸುತ್ತೆ ಗೈಸ್. ಸೊ ನಾನಂತೂ ಸಿಕ್ಕಾಪಟ್ಟೆ ವೇಟ್ ಮಾಡ್ತಿದ್ದೀನಿ. ನಿಮಗೆ ಅನಿಸ್ತು ಪ್ರೋಮೋ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.